ಹಾಯ್, ಹೆಲೋ, ನಮಸ್ಕಾರ. Welcome back to Soumya Jagattu Hunsur YouTube channel. ಇವತ್ತಿನ ವಿಡಿಯೋದಲ್ಲಿ ನಾನು ಗುರುವಾರದ ಕಂಪ್ಲೀಟ್ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಸೊ ಈ ವ್ಲಾಗ್ನ ಶುರು ಮಾಡಿದಾಗಲೇ ನನ್ನ ಮಗಳನ್ನ ಮಲಗಿಸೇ ಈ ವ್ಲಾಗ್ನ ಶುರು ಮಾಡಿದೆ. ಯಾಕೆಂತ ಹೇಳಿದ್ರೆ ಅವಳು ಸ್ವಲ್ಪ ಶೀತ ಜಾಸ್ತಿ ಆಗಿತ್ತು. ಸೊ ಮಕ್ಳಿಗೆ ಹುಷಾರಿಲ್ಲ ಅಂತ ಹೇಳಿದ್ರೆ ಸ್ವಲ್ಪ ಅವರು ಕಿರಿಕಿರಿ ಮಾಡ್ತಾರೆ. ಸೊ ಫಸ್ಟು ಟೈಮ್ನ ನಾನು ಯಾವಾಗಲೂ ನನ್ನ ಮಗ್ಳಿಗೆ ಕೊಡ್ತೀನಿ. ಸೊ ಮನೆಯೆಲ್ಲ ಮೆಸ್ಸಿ ಮಾಡಿಟ್ಟಿದ್ದು, ಆ ಮೆಸ್ಸಿ ಮಾಡಿಟ್ಟಿರೋದನ್ನ ಅವಳು ಮಲಗಿದ್ದಾಗಲೇ ಕ್ಲೀನ್ ಮಾಡೋಕ್ಕಾಗೋದು. ಸೊ ಆವಾಗ ಟಕ್ ಅಂತ ನಾನೇನು ಮಾಡಿದೆ ಅಂತ ಹೇಳಿದ್ರೆ, ಆದಷ್ಟು ಬೇಗ ಮನೆ ಕ್ಲೀನ್ ಮಾಡಿಕೊಂಡು ನೀಟಾಗೆಲ್ಲನೂ ರೆಡಿ ಮಾಡಿ ಅವಳಿಗೂ ಸ್ವಲ್ಪ ಹೊಟ್ಟೆಗೆ ಬಿಸಿಯನ್ನು ಮಾಡಿ ಇಟ್ಬಿಟ್ಟು, ನೋಡ್ಬೋದು ನೀವು ಎಷ್ಟು ನೀಟಾಗಿ ಟಕ್ ಟಕ್ ಅಂತ ಅವಳು ಮಲಗಿರೋದನ್ನು ಕ್ಲೀನ್ ಮಾಡಿಕೊಂಡೆ. ಗುರುವಾರ ಆಗಿರೋದ್ರಿಂದ ಮನೆ ಕ್ಲೀನ್ ಮಾಡೋದ್ರ ಜೊತೆಗೆ ದೇವಸ್ಥಾನಕ್ಕೂ ಕೂಡ ಹೋಗಬೇಕಿತ್ತು. ಸೊ ಅವಳಿನ್ನೂ ಮಲಗಿದ್ಲು ಕೂಡ. ಸೊ ನಾನೆಲ್ಲ ಕಂಪ್ಲೀಟಾಗಿ ಕೆಲಸ ಮುಗಿಸಿ ಬೆಳಗ್ಗೆನೇ ಎದ್ದು ತಿಂಡಿಗೆ ಎಲ್ಲ ಮಾಡ್ಕೊಂಡಿದ್ದೆ. ಊಟಕ್ಕೆ ಏನೇನು ಮಾಡ್ಬೋದು, ಅವಳಿಗೆ ಬಿಸಿ ಮುದ್ದೆ ಮಾಡಿ. ಆಮೇಲೆ ಮಗು ಹುಷಾರಿಲ್ಲ ಅಂತ ಹೇಳಿದ್ರೆ, ಮಗು ಕಿರಿಕಿರಿ ಮಾಡ್ತಾಯಿದೆ ಅಂತ ಹೇಳಿದ್ರೆ ದಯವಿಟ್ಟು ಮಕ್ಕಳನ್ನ ದೂರ ಇಡಬೇಡಿ, ಹೊಡಿಬೇಡಿ, ಅಥವಾ ಸ್ವಲ್ಪ ಡಿಸ್ಟೆನ್ಸ್ ಮೇಂಟೈನ್ ಮಾಡಿದಾಗ ಅವ್ರಿಗೆ ಇನ್ನೂ ಬೇಜಾರಂತ ಅನಿಸುತ್ತೆ. ಸೊ ಅದಕ್ಕೋಸ್ಕರ ನೀವೇನು ಮಾಡಬೇಕು, ಒಂದು ಕೆಲಸ ಕಮ್ಮಿ ಆದರೂ ಪರವಾಗಿಲ್ಲ, ಮೊದಲನೇ ಕೆಲಸ ಮಕ್ಕಳಿಗೆ ಟೈಮ್ನ ಕೊಡಿ, ಅವರು ಊಟಕ್ಕೆ ಫಸ್ಟು ಪ್ರಿಫರೆನ್ಸನ್ನು ಕೊಡಿ, ಅವರ ಖುಷಿಗೆ ಫಸ್ಟು ಪ್ರಿಫರೆನ್ಸನ್ನು ಕೊಡಿ. ಸೊ ಮಕ್ಕಳಿಗೆ ಒಂದೇ ಸತಿ ಊಟ ಮಾಡೋದಕ್ಕಾಗೋದಿಲ್ಲ. ಮಕ್ಕಳು ಹಾಲು ಕುಡಿಯೋ ಮಕ್ಕಳಾಗಿದ್ರೂ ಸರಿ, ನಾವು ಹಾಲು ಕುಡ್ಸೋಕೆ ಹೋದರೆ ಕುಡಿಯೋದಿಲ್ಲ, ಅಥವಾ ಊಟ ಮಾಡ್ಸೋಕೆ ಹೋದರೆ ಊಟ ಮಾಡೋದಿಲ್ಲ. ಸೊ ಹಾಗಾಗಿ ಮಕ್ಳಿಗೆ ಟೈಮ್ ಕೊಡಿ. ಅದಾದಮೇಲೆ ನನ್ನ ಮಗಳಿದ್ಲು, ಅವಳನ್ನ ರೆಡಿ ಮಾಡಿಬಿಟ್ಟು ನಾನೇನು ಮಾಡಿದೆ, ದೇವಸ್ಥಾನಕ್ಕೆ ಹೋಗಬೇಕಿತ್ತು. ಸೊ ಇವ್ರೇನು ಮಾಡಿದರು ಅಂದರೆ ಆನ್ಲೈನಲ್ಲಿ ಒಂದು ಬಟ್ಟೆನ ಪರ್ಚೇಸ್ ಮಾಡಿದರು. ಮೀಶೋ ಆ್ಯಪಲ್ಲಿ ಆರ್ಡ್ರ್ ಮಾಡಿದರು. 200 ಒಳಗಿತ್ತು ಇದ್ರದ್ದು ಪ್ರೈಸು. ಚೆಕ್ ಮಾಡೋಣ ಕ್ವಾಲಿಟಿ ಹೇಗಿರುತ್ತೆ ಅನ್ನೋದನ್ನು ನೋಡೋಣ ಅಂತ ಹೇಳ್ಬಿಟ್ಟು ಇದನ್ನು ತರಿಸಿದ್ರು. ಸೊ ಅದನ್ನು ಓಪನ್ ಮಾಡೋದಕ್ಕೆ ತುಂಬ ಖುಷಿ ಖುಷಿಯಾಗಿ ನನ್ನ ಮಗಳು ಎದ್ದು ಕೂತಿದ್ಲು. ಅವರಿಗೆ ನಿಯಮಿತವಾಗಿ 3 ಸಲ ಊಟ ಮಾಡೋ ಮಕ್ಕಳಿಗೆ ಹುಷಾರಿಲ್ಲ ಅಂದಾಗ 5 ಸಲ ಸ್ವಲ್ಪ ಸ್ವಲ್ಪ ಕೊಡಿ. ಆ ಊಟದಲ್ಲಿ ಫೈಬರ್ ಆಗಿರ್ಬೋದು, ಐರನ್ ಕಂಟೆಂಟ್ ಆಗಿರ್ಬೋದು, ಅಥವಾ ಎಲ್ಲ ಥರದನ್ನು ಮಕ್ಕಳಿಗೆ ಕೊಡಿ. ಆ ಟೈಮಲ್ಲಿ ಹೆಲ್ತಿಯಾಗಿರ್ತಾರೆ, ಸ್ವಲ್ಪ ಸ್ಟ್ರೆಂತ್ ಇರುತ್ತೆ. ಆವಾಗ ಮಾತ್ರ ಮಕ್ಕಳು ನಾರ್ಮಲ್ಲಾಗಿ ಬರೋದಕ್ಕೆ ಸಾಧ್ಯ ಆಗುತ್ತೆ. ಇಲ್ಲ ಅಂತ ಹೇಳಿದ್ರೆ ಹುಷಾರು ತಪ್ಪುವಂಥ ಚಾನ್ಸಸ್ ತಿರ್ಗಾ ಇರುತ್ತೆ. ಸೊ ನಾನೇನು ಮಾಡ್ತೀನಿ ಅಂದರೆ, ಹುಷಾರು ತಪ್ಪಿದಾಗ ಸ್ವಲ್ಪ ಮೊಟ್ಟೆ, ಸ್ವಲ್ಪ ತರಕಾರಿ ಪಲ್ಯ ಅಥವಾ ಸೊಪ್ಪಿನ ಪಲ್ಯ, ಮುದ್ದೆ, ಅನ್ನ, ಮೊಸರು ಸ್ವಲ್ಪ ಎಲ್ಲನೂ ಕೊಡ್ತೀನಿ. ಸೊ ಹಾಗಾಗಿ ನೀವು ಕೂಡ ಮಗುವಿನ ಊಟದಲ್ಲಿ ನಿಯಮಿತವಾಗಿ ಎಲ್ಲನೂ ಮಗುಗೆ ಕೊಡಿ, ಟೈಮ್ ಕೊಡಿ, ಸ್ವಲ್ಪ ವಾಟರ್ ಆ ಥರದ್ದು ಸ್ವಲ್ಪ ಕಾನ್ಸಂಟ್ರೇಟ್ ಮಾಡಿ ಬಿಸಿ ನೀರನ್ನು ಕಾಯಿಸಿ ಕೊಡಿ. ಸೊ ಇಲ್ಲಿ ನೋಡ್ಬೋದು ನೀವು, ಆನ್ಲೈನಲ್ಲಿ ತರಿಸಿದ್ದು 200 ಒಳಗಡೆ ಇದ್ದಂಥ ಕ್ಲಾತ್ ಇದಾಗಿದೆ. ವೈಟ್ ಕಲರ್ಗೆ ಪ್ಯಾರೆಟ್ ಗ್ರೀನ್ ಕಾಂಬಿನೇಷನ್ ಬಂದಿದೆ. ಕ್ವಾಲಿಟಿ ವೈಸ್ ಓಕೆ, ಬಟ್ ತುಂಬ ಅಂದರೆ ತುಂಬ ಸ್ವಲ್ಪ ತೆಳು ಅಂತ ಅನ್ನಿಸ್ತು.
ಮಗು ಇರೋದ್ರಿಂದ ಅವಳಿಗೆ ಅದು ಖುಷಿ ಖುಷಿಯಾಗಿ ತಂದ ತಕ್ಷಣ ರೆಡಿಯಾಗಿ ನಾನೇ ಹಾಕ್ಕೊಬೇಕು, ನಂದು ನಂದು ಅಂತ ಹೇಳಿ ಅವಳು ಆಲ್ರೆಡಿ ಶುರು ಮಾಡಿದ್ಲು. ಅವಳೇ ನೋಡಿಕೊಂಡು ಪಪ್ಪ ನನ್ಗೆ ವೇರ್ ಮಾಡಪ್ಪ ಅಂತ ಹೇಳಿ ಟಕ್ಕಂತ ಅದನ್ನು ಡ್ರೆಸ್ನ ಹಾಕ್ಕೊಂಡ್ಳು. ಅವಳು ಹಾಕೊಳ್ಳೋ ಅಷ್ಟರಲ್ಲಿ ನಾನು ರೆಡಿಯಾಗಿ ದೇವಸ್ಥಾನಕ್ಕೆ ಹೋಗೋಕ್ಕೆ ರೆಡಿ ಆದೋ. ಸೊ ಇಲ್ಲಿ ನೋಡ್ಬೋದು, ನಾನು ನನ್ನ ಮಗಳು ದೇವಸ್ಥಾನಕ್ಕೆ ರೆಡಿಯಾಗಿ ಹೋಗೋದಕ್ಕೆ ಅಂತ ಹೇಳಿ ಕೆಲವೊಂದು ವೀಡಿಯೋ ಮತ್ತು ಫೋಟೋಸ್ಗಳನ್ನ ತಗೊಂಡಿದ್ದು, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಅವಳು ತುಂಬ ಅಂದರೆ ತುಂಬ ಮುದ್ದು, ಹುಷಾರಿಲ್ಲ ಅಂತ ಹೇಳಿದ್ರೆ ಅದಾದಮೇಲೆ ದೇವಸ್ಥಾನದಿಂದ ಬಂದು ದೇವಸ್ಥಾನದ ವೀಡಿಯೋ ಶೂಟ್ ಮಾಡೋಕ್ಕಾಗಲಿಲ್ಲ. ಸೊ ಈವ್ನಿಂಗ್ ಟೈಮು ಮಕ್ಕಳನ್ನ ಸ್ವಲ್ಪ ಹೊರಗಡೆ ಕರ್ಕೊಂಡೋಗಿ ಹೊರಗಡೆ ಆಟ ಆಡಿಸಿ, ಸಿಟಿಯಲ್ಲಿರೋರು ಮಕ್ಕಳನ್ನ ಹೊರಗಡೆ ಬಿಡುವಂಥ ಸಂಖ್ಯೆ ಕಮ್ಮಿ. ಸೊ ಆದಷ್ಟು ಮಕ್ಳಿಗೆ ಟೈಮ್ ಕೊಡಿ. ಅವಳಿಗೆ ಹುಷಾರಿಲ್ಲ ಮತ್ತು ಅವಳಿಗೆ ಸ್ವಲ್ಪ ಫ್ರೆಶ್ ಏರ್ ಬೇಕು ಅಂತ ಹೇಳಿಬಿಟ್ಟು ನಾವು ಹುಣಸೂರಿನಲ್ಲಿ ಹೊಸದಾಗಿ ಜೈ ಕರ್ನಾಟಕ ವಸ್ತು ಪ್ರದರ್ಶನ ಅಂತ ಹೇಳಿ ಓಪನ್ ಆಗಿತ್ತು. ಸೊ ಅಲ್ಲಿಗೆ ಹೋಗೋಣ ಅಂತ ಹೇಳಿ ಈವ್ನಿಂಗಿಗೆ ದೇವಸ್ಥಾನದಿಂದ ಬಂದು ಸ್ವಲ್ಪ ಅಡುಗೆ ಮಾಡಿಟ್ಬಿಟ್ಟು ಹೊರಟು. ಅವಳನ್ನು ಕಂಪ್ಲೀಟಾಗಿ ಪ್ಯಾಕ್ ಮಾಡಿದ್ದೆ. ಅವಳಿಗೆ ಸ್ವಲ್ಪ ಜಾಸ್ತಿ ಶೀತ ಆಗಿಬಿಟ್ಟಿತ್ತು, ವಾಯ್ಸೇ ಚೇಂಜ್ ಆಗಿಬಿಟ್ಟಿತ್ತು ಅಂತ ಹೇಳಿ. ಮಕ್ಕಳು ಹುಷಾರು ತಪ್ಪಿದಾಗ ಮೊದಲನೇದು ಯಾವ ಪರ್ಪಸ್ಸಿಗೆ ಹುಷಾರು ತಪ್ಪಿದ್ದಾರೆ ಅನ್ನೋದು ತಾಯಿಗೆ ತುಂಬ ಚೆನ್ನಾಗಿ ಗೊತ್ತಾಗುತ್ತೆ. ಒಂದು ಅತಿ ಹೆಚ್ಚಾಗಿ ಐಸ್ ಕ್ರೀಮು ಅಥವಾ ಹೊರಗಡೆ ತಿಂಡಿ ತಿಂದಾಗ ಅಥವಾ ಹೊರಗಡೆ ಗಾಳಿ ಚೇಂಜ್ ಆದಾಗ ಅಥವಾ ನೀರು ಚೇಂಜ್ ಆದಾಗ, ಊಟ ಚೇಂಜ್ ಆದಾಗ, ಈ ಥರದ್ದು ಕೆಲವೊಂದು ಸಮಸ್ಯೆ ಅಥವಾ ಮಗುವಿನ ಹಲ್ಲುಗಳು ಬರುವಂಥ ಚಾನ್ಸಸ್ ಇದ್ದಾಗ ಇದೆಲ್ಲ ಏನಾಗುತ್ತೆ, ಮಗುವಿನ ಆರೋಗ್ಯದ ಮೇಲೆ ಪರಿಣಾಮ ಬೀರುವಂಥ ಚಾನ್ಸಸ್ ಇರುತ್ತೆ. ಅದನ್ನು ಗಮನ ಹರಿಸ್ಬೇಕು ಅಮ್ಮಂದಿರು. ಅದಾದಮೇಲೆ ಅವಳಿಗೆ ಸ್ವಲ್ಪ ನೀವು ನಿಮ್ಮ ಮಗು ಯಾವುದಕ್ಕೆ ಹುಷಾರು ತಪ್ಪಿದೆ ಅದರ ರಿಲೇಟೆಡ್ ಆಗಿ ಟ್ರೀಟ್ಮೆಂಟ್ ಕೊಡಿಸೋದಕ್ಕೆ ಟ್ರೈ ಮಾಡಿ. ಅದ್ರ ಜೊತೆಗೆ ಮೊದಲು ಹೋಗಿ ಹಾಸ್ಪಿಟಲ್ ಡಾಕ್ಟರ್, ಅದರಲ್ಲೂ ಮಕ್ಕಳ ಸ್ಪೆಷಲಿಸ್ಟ್ ಅಂತ ಹೇಳಿರ್ತಾರೆ, ಅವರನ್ನು ಕನ್ಸಲ್ಟ್ ಮಾಡಿ. ಅವ್ರು ಹೇಳಿದ್ರು ಇವ್ರು ಹೇಳಿದ್ರು ಅಂತ ಏನೇನೋ ಎಕ್ಸ್ಪೆರಿಮೆಂಟನ್ನು ಮಾಡೋಕ್ಕೆ ಹೋಗಬೇಡಿ, ಅದು ಮಗು. ಸೊ ಅದಾದಮೇಲೆ ನಾನು ಕೂಡ ಹಾಸ್ಪಿಟ್ಲಿಗೆ ಹೋಗಿ ಅವಳಿಗೆ ಟ್ರೀಟ್ಮೆಂಟನ್ನು ಕೊಡಿಸಿ ತಂದಿರೋಂಥ ಟಾನಿಕ್ಗಳನ್ನೇ ಅವಳಿಗೆ ಬಳಸ್ತಾ ಇದ್ದೆ. ಅದಾದಮೇಲೆ ದೊಡ್ಡಪತ್ರೆ ಅಂತ ಹೇಳಿ ಸಿಗುತ್ತೆ ಎಲೆ. ಸೊ ನಾನು ಅದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಬೇಕಂದರೆ ನಿಮಗೆ ತೋರಿಸ್ತೀನಿ. ಸೊ ಆ ಒಂದು ಎಲೆಯನ್ನು ಸ್ವಲ್ಪ ಬೆಚ್ಚಗೆ ಮಾಡಿ ಅದರಲ್ಲಿ ರಸನ ಸಿಗುತ್ತೆ. ಸೊ ಅದನ್ನು ಜೇನುತುಪ್ಪದಲ್ಲಿ ಸ್ವಲ್ಪ ಮಿಕ್ಸ್ ಮಾಡಿ ಸ್ವಲ್ಪ ಕುಡಿಸಿದ್ರೆ ಕಫ ಕಮ್ಮಿ ಆಗುತ್ತೆ, ಕೆಮ್ಮು ಕಮ್ಮಿ ಆಗುತ್ತೆ ಅಂತ ಹೇಳಿ ಅದನ್ನು ಕೂಡ ಮಾಡಿದ್ದೆ. ಸ್ವಲ್ಪ ಪರವಾಗಿರಲಿಲ್ಲ. ಸ್ವಲ್ಪ ಅವಳಿಗೆ ಅನ್ನಕ್ಕೆ ಕೊಬ್ಬರಿ ಎಣ್ಣೆ, ಪ್ಯೂರ್ ಕೊಬ್ಬರಿ ಎಣ್ಣೆಗೆ ಬೆಳ್ಳುಳ್ಳಿ ಮತ್ತು ಮೆಣಸನ್ನ ಚೆನ್ನಾಗಿ ಅರೆದು ಹಾಕಿ ಸ್ವಲ್ಪ ಬೆಚ್ಚಗೆ ಮಾಡಿ ಉಪ್ಪು ಹಾಕಿ ಅನ್ನನ ಅದ್ರ ಜೊತೆಗೆ ತಿನ್ನಿಸೋದ್ರಿಂದ ಕೂಡ ಸ್ವಲ್ಪ ಶೀತ ಕಮ್ಮಿ ಆಗುತ್ತೆ. ಹಾಗಂತ ಹೇಳಿಬಿಟ್ಟು ಒಂದೇ ಒಂದು ಮೆಣಸಿನಕಾಳು, ಒಂದೇ ಒಂದು ಎಸಳು ಚಿಕ್ಕದು ಬೆಳ್ಳುಳ್ಳಿ ಹಾಕಿ ಒಂದು ಹೇಳಿದ್ರು ಅಂತ ಹೇಳಿಬಿಟ್ಟು ಒಂದು ಐದಾರು ಮೆಣಸು, ಒಂದು ಪೂರ್ತಿ ಬೆಳ್ಳುಳ್ಳಿ ಹಾಕಿದ್ರೆ ತುಂಬ ಖಾರ ಆಗುತ್ತೆ. ಮಗು ಚಿಕ್ಕದಾಗಿರೋದ್ರಿಂದ ಒಂದು ಒಂದು ಚಿಕ್ಕ ಚಿಕ್ಕದಾಗಿ ಹಾಕಿದ್ರೂ ಸಾಕಾಗುತ್ತೆ. ಕೊಬ್ಬರಿ ಎಣ್ಣೆ ಕೂಡ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಸೊ ಹಾಗಾಗಿ ನಾನು ಅದನ್ನು ಬಳಸ್ತೀನಿ. ಇಲ್ಲಿ ನೋಡ್ಬೋದು, ಇಲ್ಲಿ ವಸ್ತು ಪ್ರದರ್ಶನದಲ್ಲಿ ಮಕ್ಕಳಿಗೆ ರಿಲೇಟೆಡ್ ಆಗಿರುವಂಥ ಆಟದ ಸಾಮಾನುಗಳಾಗಿರ್ಬೋದು, ಉಪ್ಪಿನಕಾಯಿ ಆಗಿರ್ಬೋದು, ಕ್ಲಾತ್ಗಳಿದೆ, ರಂಗೋಲಿ ಬಿಡುವಂಥ ಕೆಲವೊಂದು ಡಿಸೈನರ್ಸ್ಗಳು ಕೂಡ ಅದರಲ್ಲಿದೆ. ಮತ್ತು ಮೊಬೈಲ್ ಆಕ್ಸೆಸರೀಸ್ ಕೂಡ ಅವೈಲಬಿಲಿಟಿ ಇದೆ. ಒಂದಷ್ಟು ಗೇಮ್ಸ್ ಕೂಡ ಇದೆ ಮತ್ತು ಬ್ಯಾಂಗಲ್ಸ್ ಇದೆ. ಆ ಗೇಮ್ಸ್ಗೆ ಇಷ್ಟು ಅಮೌಂಟ್ ಅಂತ ಫಿಕ್ಸ್ ಮಾಡಿರ್ತಾರೆ. ನೀವು ಆ ಗೇಮ್ನ ಪ್ಲೇ ಮಾಡ್ತಾ ಹೋಗ್ಬೋದು. ನಾವು ಯಾವುದೂ ಆಟ ಆಡೋಕ್ಕಾಗಿಲ್ಲ, ಬಟ್ ಅವಳಿಗೆ ಒಂದೇ ಒಂದನ್ನು ನಾವು ಪ್ಲೇ ಮಾಡ್ದೋ, ಜಸ್ಟ್ ವಾಕ್ ಬಂದಿದ್ದು ಅಷ್ಟೇ. ಸೊ ಆಮೇಲೆ ಇನ್ನೊಂದೇನು ಅಂದರೆ, ನಾವು ಆಟ ಆಡ್ತಾ ನಿಂತ್ಕೊಂಡ್ರೆ ಅವಳು ಕೂಡ ಅದರಲ್ಲಿ ಇನ್ವಾಲ್ವ್ ಆಗ್ತಾಳೆ ಜಾಸ್ತಿ. ಸೊ ಒಂದು ರೌಂಡ್ ಅವಳನ್ನು ತೋರಿಸ್ಕೊಂಡು ಆಮೇಲೆ ಅವಳಿಗೆ ಇಷ್ಟವಾಗಿರೋ ಆಟನ ಆಟ ಆಡ್ಸೋಣ ಅಂತ ಹೇಳ್ಬಿಟ್ಟು ಕರ್ಕೊಂಬಂದು, ಇಲ್ಲಿ ನೋಡಿ, ಅವಳಿಗೆ ಬೆಳಗ್ಗೆಯಿಂದ ಹುಷಾರಿಲ್ಲ ಅಂತ ಹೇಳಿ ಮನೇಲಿ ಕೂರಿಸ್ಕೊಂಡು ಆಟ ಆಡಿಸ್ಕೊಂಡು ಅವಳಿಗೆ ಬೇಕಾಗಿದ್ದನ್ನೆಲ್ಲ ತಿನ್ನಿಸ್ಕೊಂಡು, ಆಮೇಲೆ ಬಿಸಿ ನೀರನ್ನು ಬಳಸಿ. ಬಿಸಿನೀರು ಅಂದ ತಕ್ಷಣ ಸುಡ ಸುಡ ನೀರು ಕೊಡಬೇಡಿ ಮಗುಗೆ. ನೀರನ್ನು ಕುದಿಸಿ ಆರಿಸಿದ ನೀರನ್ನು ಮಕ್ಕಳಿಗೆ ಕೊಡಿ. ಹುಷಾರು ತಪ್ಪಿದಾಗ ಮೊದಲೇ ಬೆಳಗ್ಗೆ ಎದ್ದ ತಕ್ಷಣ ಕುದಿಸ್ಬಿಡಿ. ಕುದಿಸಿ ಅದನ್ನು ಒಂದು ಬಾಟಲ್ಗೆ ನೀವು ಇಟ್ಕೊಂಡ್ರೆ ಮಗು ಯಾವಾಗ ನೀರು ಕೇಳುತ್ತೋ ಆವಾಗ ನೀವು ಅದನ್ನು ಕುಡಿಸ್ಬೋದು. ಅದ್ರ ಜೊತೆಗೆ ಬಿಸಿ ಬಿಸಿನ ಮಗುಗೆ ತಿನ್ನಿಸಿ. ನಾವು ನಾರ್ಮಲಾಗಿ ಎಲ್ರಿಗೂ ಅಡುಗೆ ಮಾಡ್ಕೊಂಡಿರೋದನ್ನೇ ಮಗುಗೆ ತಿನ್ನಿಸೋದ್ರಿಂದ ಮಗುಗೆ ಅಷ್ಟಾಗಿ ಏನು ಬೇಗ ಹುಷಾರಾಗೋದಿಲ್ಲ. ಹುಷಾರಿಲ್ಲದೆ ಇರಲಿ ಅಥವಾ ಮಗು ಚೆನ್ನಾಗಿರಲಿ, ಮಗುಗೆ ಅಂತ ಹೇಳಿ 3 ಟೈಮು ಮನೇಲಿರೋರು ತುಂಬ ನೀಟಾಗಿ ಮಗುನ ನೋಡ್ಕೊಬೋದು. ನಾವು ವರ್ಕಿಂಗ್ ವುಮೆನ್ ಆಗಿರೋದ್ರಿಂದ ಆದಷ್ಟು ಟ್ರೈ ಮಾಡ್ತೀನಿ ಎಷ್ಟಾಗುತ್ತೋ ಅಷ್ಟು ಮನೇಲಿದ್ದಾಗ ಅಥವಾ ಬೇಗ ಬಂದ ದಿನ ಅವಳಿಗೆ ಫಸ್ಟು ಬಿಸಿ ಬಿಸಿಯಾಗಿ ಏನಾದರೂ ಮಾಡಿ ತಿನ್ನಿಸೋದಕ್ಕೆ ಟ್ರೈ ಮಾಡ್ತೀನಿ. ಸೊ ಇಲ್ಲಿ ನೋಡ್ಬೋದು, ಇದನ್ನೆಲ್ಲ ಅವಳು ಲೈಟಿಂಗ್ಸ್ನ ನೋಡಿಕೊಂಡು ಅವಳಿಗೆ ಹುಷಾರಿಲ್ಲ ಅನ್ನೋದನ್ನೇ ಸ್ವಲ್ಪ ಅವಳು ಮರ್ತ್ಕೊಂಡು ಖುಷಿ ಖುಷಿಯಾಗಿ ಆಟ ಆಡ್ಕೊಂಡಿದ್ಲು. ಸೊ ಅದು ಕೂಡ ನಮಗೆ ತುಂಬ ಅಂದರೆ ತುಂಬ ಖುಷಿಯಾಯಿತು. ಮಕ್ಕಳ ಬಗ್ಗೆ ಫಸ್ಟು ಕಾನ್ಸಂಟ್ರೇಟ್ ಮಾಡಿ. ಯಾಕೆ ಅಂತ ಹೇಳಿದ್ರೆ ಮಕ್ಕಳಿಗೆ ಏನೂ ಗೊತ್ತಿರೋದಿಲ್ಲ, ಅಪ್ಪ ಅಮ್ಮನೇ ಪ್ರಪಂಚ ಆಗಿರ್ತಾರೆ. ಸೊ ಹುಷಾರಿಲ್ಲ ಅಂದ ತಕ್ಷಣ ಅವರು ನಮ್ಮನ್ನು ಬಿಟ್ಟು ಜಾಸ್ತಿ ಹೋಗೋದಿಲ್ಲ. ಸೊ ನೀವು ಕೂಡ ಅವ್ರು ನಮ್ಮ ಹತ್ರ ಬರ್ತಾರೆ, ಕಿರಿಕಿರಿ ಮಾಡ್ತಾರೆ ಅಂತ ಹೇಳಿ ಅವ್ರಿಗೆ ಹೊಡೆಯೋದು ಅಥವಾ ಅವ್ರನ್ನ ದೂರ ಇಡೋದು ಅಥವಾ ಸಿಟ್ಟು ಮಾಡ್ಕೊಳ್ಳೋದು ಅದನ್ನೆಲ್ಲ ಮಾಡಬೇಡಿ. ತಾಳ್ಮೆಯಿಂದ ಮಕ್ಕಳನ್ನ ನೋಡ್ಕೊಳ್ಳಿ. ಮಕ್ಕಳು ನಾವು ಮಕ್ಕಳಾಗಿದ್ದಾಗ ಮಕ್ಕಳನ್ನ ಈಸಿಯಾಗಿ ನಿಭಾಯಿಸ್ಬೋದು. ನಾವು ದೊಡ್ಡೋರ ಥರ ನೀನು ಅಲ್ಲಿ ಮಾಡು, ಅಲ್ಲಿ ಕೂತ್ಕೊಂಬೇಡ, ನೀನು ಇಲ್ಲಿ ಕೂತ್ಕೊಂಬೇಡ, ಇದನ್ನೆಲ್ಲ ಮಾತಾಡಿದಾಗ ಮಕ್ಳಿಗೆ ಅದು ಅರ್ಥ ಆಗೋದಿಲ್ಲ. ಸೊ ನೀವು ಮಕ್ಕಳಾಗೆ ಅವ್ರ ಜೊತೆ ಬಿಹೇವ್ ಮಾಡಿ, ಅವರ ಖುಷಿ ನೋಡಿ, ಅವ್ರ ಮುಖದಲ್ಲಿ ಆ ಒಂದು ನಗುನ ನೋಡಿದಾಗ ತುಂಬ ಅಂದರೆ ತುಂಬ ಖುಷಿಯಾಗುತ್ತೆ. ಸೊ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಮಕ್ಕಳ ಮೇಲೆ ಸಿಟ್ಟು ಮಾಡ್ಕೊಬೇಡಿ. ಅವ್ರು ಎಷ್ಟಾದರೂ ಮೆಸ್ಸಿ ಮಾಡಲಿ ಮನೇನ, ವರಿ ಮಾಡ್ಕೊಬೇಡಿ. ಒಂದು ವಸ್ತು, ಒಂದು ಪದಾರ್ಥ ಅಥವಾ ಇನ್ನೇನೇ ಆಗಲಿ ಅದನ್ನು ಅಂಡ್ತಾರೆ ಅಥವಾ ಗಲೀಜು ಮಾಡ್ತಾರೆ ಅಥವಾ ಹೊಡೆದಾಕ್ತಾರೆ ಅಂತ ಹೇಳಿದ್ರೆ ಆ ವಸ್ತುಗಿಂತ ಮಗು ಹೆಚ್ಚು, ಆ ವಸ್ತು ಹೆಚ್ಚಲ್ಲ. ಆ ವಸ್ತುನ ತಗೊಬೋದು, ಆದರೆ ಮಗುವಿನ ಮನಸ್ಸು ಮತ್ತೆ ಸಿಗೋದಿಲ್ಲ. ಮನಸ್ಸಿಗೆ ನೋವು ಮಾಡೋದು ಅಥವಾ ಬೇಜಾರು ಮಾಡೋದು ಮಾಡೋಕ್ಕೆ ಹೋಗಬೇಡಿ. ಆದಷ್ಟು ಎಷ್ಟಾಗುತ್ತೋ ಅದನ್ನು ನಗ್ನಗ್ತಾ ಖುಷಿ ಖುಷಿಯಾಗಿ ಹೇಳ್ಕೊಡಿ. ಈಗ ಏನೋ ಒಂದು ತಪ್ಪು ಮಾಡಿದಾಗ ಬೈಯೋದು, ಇನ್ನೊಂದು ಮಾಡೋದ್ರಿಂದ, ಹೊಡೆಯೋದ್ರಿಂದ ಮಕ್ಳಿಗೆ ಏನು ಅನಿಸುತ್ತೆ ಅಂತ ಹೇಳಿದ್ರೆ, ನಮ್ಮಮ್ಮ ನನಗೆ ಹೊಡಿತಾರೆ, ನಮ್ಮಮ್ಮ ನನಗೆ ಬೈತಾರೆ ಅನ್ನೋದು ಮಕ್ಳ ಮನ್ಸಿಗೆ ಬರುತ್ತೆ. ಅದೇ ಪಾಪು ಇದು ನಿನ್ನ ನಾನು ಜೋರಾಗಿ ಗದರಿಸಿದಾಗ, ನಾನು ತಪ್ಪು ಮಾಡಿದಾಗ ನನಗೂ ಅದೇ ರೀತಿ ನನ್ನ ಮಗು ರಿಪ್ಲೈ ಮಾಡುತ್ತೆ. ಅದ್ರ ಬದಲು ನೀವು ಅದನ್ನು ಏನು ಮಾಡಬೇಕು ಅಂದರೆ, ಮಗುಗೆ ಮೊದಲನೇದು ಅದನ್ನು ಸಮಾಧಾನದಲ್ಲಿ ಹೇಳ್ಕೊಡಿ. ಸೊ ಮಕ್ಕಳು ಕಲಿಯುವಂಥ ಏಜ್ ಅದು, ತುಂಬ ಚೆನ್ನಾಗಿ ಕಲಿತಾರೆ. ಸೊ ಅದಾದಮೇಲೆ ನೀವು ನೋಡ್ಬೋದು, ನನ್ನ ಮಗಳು ಒಂದು ಏನು ಕಾರಲ್ಲಿ ಕೂತ್ಕೊಬೇಕು ಅಂತ ಕೇಳಿದ್ಲು. ಸೊ ಅದಕ್ಕೋಸ್ಕರ ಒಂದಷ್ಟು ಒಂದು ರೌಂಡ್ ಬಂದಮೇಲೆ ಹುಣಸೂರು ಟೌನ್ ಹಾಲಲ್ಲಿ ಇದು ಹೊಸದಾಗಿ ಬಂದಿದೆ. ಸೊ ನಾವು ಕೂಡ ಫಸ್ಟ್ ಟೈಮ್ ಇಲ್ಲಿಗೆ ವಿಸಿಟ್ ಮಾಡಿದ್ದು. ಈ ಥರದನ್ನು ನಾನು ಫಸ್ಟ್ ವಿಡಿಯೋದಲ್ಲೇ ಆವಾಗ ಬಂದಿದ್ದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೆ. ಇದು ಸೆಕೆಂಡ್ ಟೈಮ್ ನನ್ನ ವೀಡಿಯೋದಲ್ಲಿ ಇರುವಂಥದ್ದು. ಸೊ ಅದಕ್ಕೋಸ್ಕರ ಮಗು ಅಲ್ಲಿ ಒಂದಷ್ಟು ಮ್ಯೂಸಿಕ್ಗಳು ಕೂಡ ಹಾಕಿದರು. ಸೊ ಆ ಮ್ಯೂಸಿಕ್ ಕೇಳೋದಕ್ಕೆ ಒಂಥರ ಖುಷಿಯಾಗಿತ್ತು. ಸೊ ಅದನ್ನೆಲ್ಲ ಕೇಳಿಕೊಂಡು ಖುಷಿ ಖುಷಿಯಾಗಿ ಆಟ ಆಡಿಕೊಂಡು ಅವಳು ಇದು ಈ ಕಾರ್ ಮೇಲೆ ಕೂರ್ತೀನಪ್ಪ ಅಂತ ಹೇಳಿದ್ರು. ಇವಳು ತುಂಬ ಚಿಕ್ಕವಳಾಗಿರೋದ್ರಿಂದ ಸ್ವಲ್ಪ ಸ್ಪೀಡಾಗಿ ಹೋಗೋದ್ರಲ್ಲಿ ನಾವು ಕೂರ್ಸೋಕ್ಕಾಗಲಿಲ್ಲ. ಇದು ಮಿಷಿನ್ ಯಾವ ರೀತಿ ಅಂತ ಹೇಳಿದ್ರೆ ನಾವೇ ತಿರುಗಿಸುವಂಥದ್ದಿದು. ಸೊ ಅದು ಹಂಗಿದ್ದಾಗ ಮಕ್ಳಿಗೆ ಹಿಂಸೆ ಅನ್ಸೋದಿಲ್ಲ ಅಥವಾ ಭಯ ಆಗೋದಿಲ್ಲ. ಸೊ ಅದಕ್ಕೋಸ್ಕರ ಇದರಲ್ಲಿ ಕೂರಿಸ್ದೋ. ಯೋಚನೆ ಮಾಡಿ, ನಿಮ್ಮ ಮಗು ಎಷ್ಟು ಏಜು, ಯಾವುದ್ರಲ್ಲಿ ಕೂರಿಸ್ಬೋದು, ಯಾವ ಆಟ ಆಡಿಸ್ಬೋದು, ಇದನ್ನೆಲ್ಲ ಯೋಚನೆ ಮಾಡಿ ಮಕ್ಕಳನ್ನ ಒಂದು ಆಟ ಆಡಿಸೋದ್ರಲ್ಲಿ ಕೂರಿಸಿ ಅಂತ ಹೇಳ್ತೀನಿ. ಸೊ ಇದಾದಮೇಲೆ ಅವಳು ಒಂದು ಕಾರಲ್ಲಿ ಕೂತ್ಕೊಂಡು ಪ್ಲೇ ಮಾಡ್ತಾಯಿದ್ಲು. ಅದ್ರ ಜೊತೆಗೆ ನಮ್ಮ ಮನೆಯವ್ರು ಕೂಡ ಅವಳ ಜೊತೇಲಿ ಹೋಗ್ತಾಯಿದ್ರು, ಯಾಕೆಂದರೆ ಅವಳು ಹೆದ್ರುಕೊಂತಾಳೆ ಅಂತ ಹೇಳ್ಬಿಟ್ಟು. ಸೊ ಅವಳ ಜೊತೆಲೇ ವಾಕ್ ಮಾಡ್ಕೊಂಡು ಹೋಗ್ತಾಯಿದ್ರು, ಏಕೆಂದರೆ ಮಕ್ಕಳು ಭಯ ಪಟ್ಬಿಟ್ರೆ ತುಂಬ ಕಷ್ಟ ಆಗುತ್ತೆ ಅಂತ ಹೇಳ್ಬಿಟ್ಟು. ಸೊ ನಮಗೂ ಕೂಡ ಆ ಈವ್ನಿಂಗ್ ತುಂಬಾ ಚೆನ್ನಾಗಿತ್ತು. ಸೊ ಅವಳಿಗೆ ಹುಷಾರಿರಲಿಲ್ಲ, ಅದ್ರ ಜೊತೆಗೆ ಅವಳಿಗೂ ಕೂಡ ಒಂದು ರಿಫ್ರೆಶ್ ಆದಂಗೆ ಆಗುತ್ತೆ, ನಮಗೂ ಕೂಡ ಒಂದು ರಿಫ್ರೆಶಿಂಗ್ ಆದಂಗೆ ಆಗುತ್ತೆ ಅಂತ ಹೇಳ್ಬಿಟ್ಟು ಜಸ್ಟ್ ಒಂದು ವಾಕ್ ಹೋದೋ. ವಾಕ್ ಹೋಗಿ ಇದನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂತ ಹೇಳ್ತು ಅನ್ನಿಸ್ತು. ಅದಕ್ಕೋಸ್ಕರ ನಾನು ನಿಮಗೆ ಶೇರ್ ಮಾಡ್ತಾಯಿದ್ದೀನಿ. ಯಾರೆಲ್ಲ ಮೊದಲನೇ ಬಾರಿಗೆ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾಯಿದ್ರು, ಪ್ಲೀಸ್ ಮೊದಲು ಸಬ್ಸ್ಕ್ರೈಬ್ ಮಾಡಿ ನನ್ನ ಯೂಟ್ಯೂಬ್ ಚಾನಲ್ನ ನೋಡಿ, ಅದ್ರ ಜೊತೆಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ, ಯಾರಾದರೂ ಒಂದು 4 ಜನಕ್ಕೆ ಶೇರ್ ಮಾಡಿ ಅಂತ ಕೇಳ್ಕೊತ ಈ ವಿಡಿಯೋದಲ್ಲಿ ಇಷ್ಟು ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಒಂದು ಟೌನ್ ಹಾಲಲ್ಲಿ ಇವಳು ಆ ಟೌನ್ ಹಾಲ್ ಒಳಗಡೆ ಹೋದ್ಮೇಲೆ ಹೊರಗಡೆ ಬರ್ತಾನೇ ಇಲ್ಲ. ಎಷ್ಟು ಹಠ ಅಂತ ಹೇಳಿದ್ರೆ, ಅಮ್ಮ ನಾವು ಇಲ್ಲೇ ಇರೋಣ, ಅಮ್ಮ ನಾವು ಇಲ್ಲೇ ಇರೋಣ, ಆಟ ಆಡೋಣ, ನಾನು ಇನ್ನೂ ಆಟ ಆಡಬೇಕು, ಯಾವ್ದ್ಯಾವುದೋ ಗೇಮ್ಸ್ ದೊಡ್ಡವರೆಲ್ಲ ಕೂತಿರೋ ಗೇಮ್ಸ್ಗೆಲ್ಲ ನಾನು ಹೋಗಬೇಕಮ್ಮ, ಬಾ ಹೋಗೋಣ, ಬಾ ಹೋಗೋಣ ಅಂತ ಹೇಳಿ ಹಠ ಮಾಡ್ತಾಯಿದ್ಲು. ಸೊ ಟೈಮ್ ಕೂಡ ಆಲ್ರೆಡಿ 8:30 9 o'clock ಆಗಿತ್ತು. ಸೊ ಇನ್ನೂ ಅತಿ ಹೆಚ್ಚು ಟೈಮ್ ಇಲ್ಲಿಗ ಸ್ಪೆಂಡ್ ಮಾಡೋದ್ರಿಂದ ಆಮೇಲೆ ಅವಳಿಗೆ ನಿದ್ರೆ ಬರ್ಸೋದು ತುಂಬ ಕಷ್ಟ. ಯಾಕೆ ಅಂತ ಹೇಳಿದ್ರೆ ಅವಳಿಗೆ 9:30 ಒಳಗಡೆ ನಿದ್ರೆ ಮಾಡಿಸಿದ್ರೆ ಅವಳು ಚೆನ್ನಾಗಿ ನಿದ್ರೆ ಮಾಡ್ತಾಳೆ. ಇಲ್ಲ ಅಂತ ಹೇಳಿದ್ರೆ ಏನು ಮಾಡ್ತಾಳೆ, 10 ಗಂಟೆ 10:30 ಆಗಿಬಿಟ್ರೆ 12 ಗಂಟೆ ಆಗುತ್ತೆ ಅವಳನ್ನು ಮಲಗಿಸೋದು. ಆಗ ನಮಗೆ ನಿದ್ರೆ ಬರೋದು 2 ಗಂಟೆ, 1:30 2 ಗಂಟೆ ಆಗುತ್ತೆ. ಸೊ ಮತ್ತು ನಮಗೂ ಕೂಡ ಸ್ಟ್ರೆಸ್ ಅಂತ ಆಗಿಬಿಡುತ್ತೆ. ಸೊ ಬೆಳಗ್ಗೆದ್ದು ಮತ್ತೆ ಅವಳನ್ನ ನೋಡ್ಕೊಳ್ಳೋದು, ಮತ್ತೆ ಅಡುಗೆ ಕೆಲಸ, ಇದನ್ನೆಲ್ಲ ಬ್ಯಾಲೆನ್ಸ್ ಮಾಡೋದಕ್ಕಾಗೋದಿಲ್ಲ ಅಂತ ಹೇಳ್ಬಿಟ್ಟು 8:30ಗೆ ನಾವು ಅಲ್ಲಿಂದ ಹೊರಟಿದ್ದು. ಸೊ ಹೊರಡುವಾಗ ಅಲ್ಲಿ ಒಂದು ಗಣಪತಿ ಕೂಡ ಕೂರಿಸಿದ್ರು. ದೇವಸ್ಥಾನ ಇದು ಗಣಪತಿ ಕೂರಿಸಿರೋ ಜಾಗ ಕೂಡ ಅವಳನ್ನ ಕರ್ಕೊಂಡು ಹೋಗಿದ್ದೆ. ಇವರು ಗಾಡಿ ಪಾರ್ಕಿಂಗ್ ಮಾಡಿದರು, ತೊಗೊಂಬರ್ತೀನಿ ನಿಂತಿರಿ ಅಂತ ಹೇಳಿದಾಗ ಆ ದೇವಸ್ಥಾನಕ್ಕೂ ಕೂಡ ಗಣಪತಿ ಕೂರಿಸಿರುವಂಥ ಸನ್ನಿಧಿಗೂ ಕೂಡ ಹೋಗಿದ್ದು. ಹೋಗಿದ್ದಾಗ ಅವಳು ಗಣಪತಿಗೆ ನಮಸ್ಕಾರ ಮಾಡಿದ್ದು. ತುಂಬ ಮುದ್ದು ಮುದ್ದಾಗಿ ಕಾಣಿಸ್ತಾ ಇತ್ತು. ಚಿಕ್ಕ ಪುಟಾಣಿ ಕೈಯಲ್ಲಿ ನಮಸ್ತೆ ಮಾಡೋದಿದೆಯಲ್ಲ, ಎಷ್ಟು ಚೆನ್ನಾಗಿರುತ್ತೆ ಅಂತ ಹೇಳಿದ್ರೆ ಅವಳನ್ನ ನೋಡೋದೇ ಒಂದು ಚೆಂದ. ನೋಡಿ, ಅವಳು ಹುಷಾರಿಲ್ಲ ಅನ್ನೋದೇ ಮರ್ತೋಗಿದೆ, ಅವಳಿಗೆ ಮರ್ತೋಗಿದೆ. ಸೊ ನನಗೆ ತುಂಬ ಅಂದರೆ ತುಂಬ ಖುಷಿಯಾಯಿತು ಅವಳ ದೇವಸ್ಥಾನದ ಗಣಪತಿಗೆ ನಮಸ್ಕಾರ ಮಾಡಿದ್ದು. ಅದಾದಮೇಲೆ ನಾವಲ್ಲಿಂದ ಹೊರಡೋಕೆ ಮುಂಚೆ ಇನ್ನೊಂದು ಸತಿ ಅಲ್ಲಿ ಲೈಟಿಂಗ್ಸ್ ಅರೇಂಜ್ಮೆಂಟ್ ಮಾಡಿದರು, ಅರೇಂಜ್ ಮಾಡಿರುವಂಥ ಲೈಟಿಂಗ್ಸ್ಗಳನ್ನ ನೋಡಿಕೊಂಡು ಅಲ್ಲಿ ಗಣಪತಿ ಡಿಸೈನ್ ಮಾಡಿದರು. ಸೊ ಅದನ್ನೆಲ್ಲ ನೋಡ್ಕೊಂಬರೋಣ ಅಂತ ಹೇಳಿ ಜಸ್ಟ್ ಒಂದು ವಾಕ್ ಬಂದು ಅಲ್ಲಿ ಹೊರಗಡೆ ಇದು ಏನು ವಸ್ತು ಪ್ರದರ್ಶನ ಇದೆಯಲ್ಲ, ಆ ವಸ್ತು ಪ್ರದರ್ಶನದ ಹೊರಗಡೆ ಒಂದಷ್ಟು ಇವೆಂಟ್ಸ್ಗಳನ್ನ ಆರ್ಗನೈಸ್ ಮಾಡಿದ್ದಾರೆ. ನಾಟಕ ಮಾಡುವಂಥದ್ದು, ಸ್ಕಿಟ್ ಮಾಡುವಂಥದ್ದು, ಅದ್ರ ಜೊತೆಗೆ ಅಲ್ಲಿ ಗಣಪತಿ ಕೂಡ ಕೂರಿಸಿದ್ದಾರೆ. ಸೊ ನಾವು ಒಂದು ಹಾಗೆ ಇವ್ರ ಗಾಡಿ ಪಾರ್ಕಿಂಗ್ ಮಾಡಿರೋದನ್ನು ತೊಗೊಂಬರೋ ಅಷ್ಟರಲ್ಲಿ ನಾವು ಒಂದು ರೌಂಡ್ ಅಲ್ಲಿ ಹೋಗಿ ಬಂದು ತುಂಬ ಅಂದರೆ ತುಂಬ ಖುಷಿ ಆಯಿತು. ಇದಿಷ್ಟು ಇವತ್ತಿನ ವ್ಲಾಗ್. ಈ ವ್ಲಾಗಲ್ಲಿ ಏನು ಮೆಸೇಜ್ ಅಂತ ಹೇಳಿದ್ರೆ, ಕೆಲಸ ಇಂಪಾರ್ಟೆಂಟ್ ಅಲ್ಲ, ಮನೆ ಕೆಲಸಕ್ಕಿಂತ ಮಗುವೇ ಇಂಪಾರ್ಟೆಂಟು. ಸೊ ಮಗುಗೆ ಟೈಮ್ ಕೊಡಿ, ಮಕ್ಕಳ ಜೊತೆ ಇರಿ, ಹೆಲ್ಪ್. ಅವ್ರಿಗೆ ಹುಷಾರಿಲ್ದೇದಾಗಂತೂ ಯಾವ ಕೆಲಸದ ಬಗ್ಗೆ ಯಾರು ಏನು ಅಂದ್ಕೊಂಡ್ರು ತಲೆ ಕೆಡಿಸ್ಕೊಂಬೇಡಿ. ಮೊದಲನೇದು ನಿಮ್ಮ ಮಕ್ಕಳಿಗೆ 4ರಿಂದ 5 ಟೈಮು ಬಿಸಿ ಬಿಸಿಯಾಗಿ ಏನಾದರೂ ತಿನ್ನಿಸಿ, ಅವರನ್ನು ನೀಟಾಗಿ ಹೈಜೀನಾಗಿ ಇಟ್ಕೊಳ್ಳಿ, ಸ್ನಾನ ಮಾಡಿಸಿ. ಹುಷಾರಿಲ್ಲ ಅಂದ ತಕ್ಷಣ ಸ್ನಾನ ಮಾಡಿಸ್ಬಾರ್ದು ಅನ್ನೋದೆಲ್ಲ ಇರುತ್ತೆ. ಮೊದಲು ನೀವು ಮಾಡಬೇಕಾಗಿರೋದು ಹೈಜೀನಾಗಿ ಮಕ್ಕಳನ್ನ ಇಡಬೇಕು, ನೀಟಾಗಿ ಕ್ಲೀನ್ ಮಾಡ್ಕೊಳ್ಳಿ. ಅವ್ರು ಎಷ್ಟು ಕ್ಲೀನಾಗಿರ್ತಾರೋ ಅಷ್ಟು ಬೇಗ ಆರೋಗ್ಯನೂ ಚೆನ್ನಾಗಿರುತ್ತೆ ಅಂತ ಹೇಳ್ತಾ, ಯಾರೆಲ್ಲ ನನ್ನ ವೀಡಿಯೋನ ನೋಡಿದ್ರು thank you so much ಅಂತ ಹೇಳ್ತಾ, ಹೀಗೆ ನನಗೆ ಸಪೋರ್ಟ್ ಮಾಡ್ತಾಯಿರಿ. ಮುಂದಿನ ದಿನಗಳಲ್ಲಿ ಆದಷ್ಟು ಎಷ್ಟು ವೀಡಿಯೋಸ್ಗಳನ್ನ ನಿಮ್ಮ ಜೊತೆ ಶೇರ್ ಮಾಡೋದಕ್ಕಾಗುತ್ತೋ ಅಷ್ಟು ವೀಡಿಯೋಸ್ಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಅಂತ ಹೇಳ್ತಾ, thank you for watching ಅಂತ ಹೇಳ್ತಾ, ಇವತ್ತಿನ ವ್ಲಾಗ್ ಏನು ನಾನು ಗುರುವಾರದ ವ್ಲಾಗ್ ನಿಮ್ಮ ಜೊತೆ ಶೇರ್ ಮಾಡಿದ್ನೋ ಅದನ್ನು ನೋಡಿದವ್ರಿಗೆಲ್ಲ thank you so much.